ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ತುಂಬ ಮನಸ್ಸಿಂದ ಖುಷಿ ಆಯ್ತು.
ಓಕೆ ಮೇಡಮ್. ಆಶಾ ಕಾರ್ಯಕರ್ತ PS ಬರುತ್ತೆ.
PSC Jeemanahalli ಗ್ರಾಮ.
ಜೀಮನಹಳ್ಳಿ ಗ್ರಾಮ. ಇವತ್ತು ಏನು ಕಾರ್ಯಕ್ರಮ ಅಂತ ಬಂದಿದ್ದೀರಾ ಇಲ್ಲಿ?
ಗಾಂಧಿ ಜಯಂತಿ ಅನ್ಕೊಂಡು ಬಂದಿದ್ದೀವಿ ಸರ್. ಅಧ್ಯಕ್ಷರು ನಿಮಗೆ
ಗಾಂಧಿ ಜಯಂತಿ ಇವತ್ತು ಕಾರ್ಯಕ್ರಮ.
ಗಾಂಧಿ ಜಯಂತಿ ಕಾರ್ಯಕ್ರಮ ಇರೋದ್ರಿಂದ ಪಂಚಾಯತಿಗೆ ಅಧ್ಯಕ್ಷರಾದ ರಂಗಸ್ವಾಮಿ ಸರ್ ಅವರು ನಮಗೆ ಬರಕ್ಕೆ ಹೇಳಿದ್ರು. ಅದಕ್ಕೆ ಬಂದು
ಏನೇನು ಪಡ್ಕೊಂಡ್ರಿ ಈಗ?
ಏನು ಅನ್ಕೊಂಡಿದ್ದೀರ ಅದನ್ನ ಹೇಳಿ ಬಿಡುವಲ್ಲ.
ಅಂದ್ರೆ ಹೆಣ್ಮಕ್ಳ ಬಗ್ಗೆ ಅವರು ಒಳ್ಳೆ ಅಭಿಪ್ರಾಯ ಮತ್ತೆ ಒಳ್ಳೆ ಮಾತು ಹೇಳಿದ್ರು. ಅದು ನಮ್ಗೆ ತುಂಬಾ ಖುಷಿ ಆಯ್ತು. ಏನಂತಂದ್ರೆ ಆಶಾದವರು
ತಗೊಳ್ಳಿ ಸರ್, ಇದನ್ನ. ಇಲ್ಲೇ ಹೊಸ ಹಾಂ ಜೊತೆಗೆ ಇಟ್ಕೊಂಡು ಮಾತಾಡಿ ಸರ್.
ಎಲ್ಲರಿಗೂ ನಮಸ್ಕಾರ. ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿ ಬರ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು, ಎಲ್ಲ ಗ್ರಾಮ ಪಂಚಾಯತಿ ಮತದಾರರಿಗೂ, ಎಲ್ಲ ಮಹಿಳೆಯರಿಗೂ, ನನ್ನ ತಾಯಿದಿರಿಗೂ ಎಲ್ಲರಿಗೂ ನಾನು ನಮಸ್ಕಾರ ಹೇಳ್ತಾ, ಇದು ಗಾಂಧೀಜಿ 1947ರಲ್ಲಿ ಸ್ವಾತಂತ್ರ್ಯ ಬಂದು ಅವರು ಕನ್ಸು ಕಾಣ್ತಿದ್ರು.
PDO sir,
ಸ್ವಚ್ಛತಾ ಬಹಳ ತುಂಬ ಬಹಳ ಅದಕ್ಕೆ ಬಹಳ ಒತ್ತು ಕೊಟ್ಟಿದ್ರು. ಇದು ಸ್ವಾತಂತ್ರ್ಯ ತರಬೇಕಾದ್ರೆ ತುಂಬ ರಕ್ತ ಆಗತ್ತ, ತುಂಬ ಎಷ್ಟೆಷ್ಟೋ ಕಷ್ಟಪಟ್ಟಿದ್ದಾರೆ ಅವರು. ಈ ಒಂದು ಭಾರತ ಸ್ವಾತಂತ್ರ್ಯ ತರಬೇಕಾದ್ರೆ ಅವರು ಮಹಿಳೆಯರ ಬಗ್ಗೆ ಹೆಚ್ಚಿನ ಬಹಳ ಆಸೆ ಪ್ರೀತಿ ಇತ್ತು. ಮಹಿಳೆಯರು ಇದ್ರೆ ದೇಶನೂ ಉದ್ಧಾರ ಆಗುತ್ತೆ. ಮಹಿಳೆಯರು ಅಂದ್ರೆ ಅವ್ರಿಗೆ ಒಂದು ಹೆಸರು ಅಂದ್ರೆ ಎಷ್ಟು ಹೆಸರು ಇದೆ, ಲಕ್ಷ್ಮಿ, ಸರಸ್ವತಿ, ಏನೋ ಅವ್ರಿಗೆ ಭೂಮಿ ತಾಯಿ ಎಲ್ಲ ಇದೆ. ಅಂದ್ರೆ ಮಹಿಳೆಯರು ಇದ್ರೆ ಒಂದು ಮನೆಯಲ್ಲಿ, ಕುಟುಂಬದಲ್ಲಿ ಎಷ್ಟು ಚೆನ್ನಾಗಿರ್ತದೆ. ಮನೆಯಲ್ಲಿ ಯಾವ್ದಾರ ಒಂದು ಅಂದ್ಬಿಟ್ರೆ, ಮನೆಯಲ್ಲಿ ಮುನ್ಸ್ಕೊಬಿಟ್ರೆ ಮನೆ ಕುತ್ಕೊಂಡು ಮನೆಯೆಲ್ಲ ಒಂಥರ ಗೋವಾಣಿಗೆ ಇಟ್ಕೊಂಡಿರ್ತದೆ, ಒಕ್ಸುತ್ಕೊಂಡಿರ್ತದೆ.
ಇರ್ತಾರೆ. ಆ ಹೆಣ್ಮಕ್ಳು ಎಲ್ಲಿ ಲಕ್ಷ್ಮಿ ನೆಗ್ತೇ ಇರ್ತಾಳೆ, ಆ ಹೆಣ್ಮಕ್ಳು ನೆಗ್ತೇ ಇದ್ದಾಗ ಊರು, ಮನೆ, ಪಂಚಾಯತಿ ಆಗ್ಬೋದು ಸ್ವಚ್ಛತವಾಗಿರ್ಬೇಕು. ಇವತ್ತು ನಾವು ದೇಶದಲ್ಲಿ ನಿಂತಿದೀವಿ ಅಂದ್ರೆ ಹೆಣ್ಮಕ್ಳು ನೆಗ್ತೇ ಇರ್ಬೇಕು, ಹೆಣ್ಮಕ್ಳು ಊರಲ್ಲಿ ಚೆನ್ನಾಗಿರ್ಬೇಕು. ಹೆಣ್ಮಕ್ಳಿಂದ ಈ ದೇಶ ಕಟ್ಬೇಕಾದ್ರೆ ಹೆಣ್ಮಕ್ಳಿದ್ರೆ ಆಗಲ್ಲ. ಹೆಣ್ಮಕ್ಳು ಅಂದ್ರೆ ಅವಳು ಭೂಮಿ ತಾಯಿ, ಭೂಮಿ ಹೆಣ್ಣು ಎರಡು ಒಂದೇನೆ. ಮತ್ತೆ ಗಂಗಮ್ಮ, ಲಕ್ಷ್ಮಿ, ಸರಸ್ವತಿ ಏನಾರ ಕರಿಬೋದು ಅವ್ರನ್ನ, ಆದ್ರೆ ಅವ್ರು ಎಲ್ಗಾರ ಸೇರಿಸ್ಬೋದು. ಹೆಣ್ಣ ಗೌರಮ್ಮ.
ಗೌರಮ್ಮ.
ಗಾಂಧೀಜಿ ಬಗ್ಗೆ ಹೆಣ್ಮಕ್ಳು ತುಂಬಾ ಗೌರವ ಕೊಟ್ಟಿದ್ರು. ಹೆಣ್ಮಕ್ಳಿಗೆ ಸ್ವಾತಂತ್ರ್ಯ ಕೊಡ್ಬೇಕು, ಸ್ವಚ್ಛತವಾಗಿರ್ಬೇಕು. ಪೌರ ಕಾರ್ಮಿಕರಿಗೆ ಪ್ರತಿ ಗ್ರಾಮಗಳಲ್ಲೂ ಕೂಡ ಸ್ವಚ್ಛತೆಯಾಗಿರ್ಬೇಕು, ಕ್ಲೀನ್ ಮಾಡ್ಬೇಕು, ಟಾಯ್ಲೆಟ್ಗಳಿರ್ಬೇಕು ಊರಲ್ಲಿ. ನಮ್ಮ ದೇಶ, ನಮ್ಮ ಊರು, ಹಳ್ಳಿ ಅಂದ್ರೆ ಸಿಟಿ ತರ, ಹಳ್ಳಿ ಅಂದ್ರೆ ಹಳ್ಳಿ ಇದ್ರೇನೆ ಒಂದು ಸಿಟಿ ಭಾರತ ಕಟ್ಟಕ್ಕಾಗೋದು, ಹಳ್ಳಿ ಇದ್ರೆ ಬೆಂಗಳೂರು ಕಟ್ಟಕ್ಕಾಗೋದು. ಹಳ್ಳಿ ಇಲ್ಲ ಅಂದ್ರೆ ನಾವು ಬೆಂಗಳೂರೆಲ್ಲ ಡೆಲ್ಲಿನಲ್ಲಿ ಏನು ಮಾಡೋಕ್ಕಾಗಲ್ಲ ಅಂತ ಅವ್ರಿಗೆ ಹಳ್ಳಿ ಗಂಟು ಕೊಡ್ಬೇಕು ಅಂತೇಳಿ ಗಾಂಧೀಜಿಯವರು ಒಂದು ಕನಸು. ಆ ಕನಸನ್ನ ನೆನೆಸು ಮಾಡೋಕ್ಕೋಸ್ಕರ ಅದೇ ತರ ಪ್ರತಿಯೊಂದು ಗ್ರಾಮದಲ್ಲಾಗ್ಲಿ, ಪ್ರತಿ ಊರಲ್ಲಾಗ್ಲಿ, ಪ್ರತಿಯೊಂದು ಸ್ಕೂಲು ಕಾಲೇಜಲ್ಲಾಗ್ಲಿ ಅದು ಸ್ವಚ್ಛತವಾಗಿದ್ರೆ ನಮ್ಮ ಊರು ಚೆನ್ನಾಗಿರ್ತದೆ, ದೇಶನೂ ಚೆನ್ನಾಗಿರ್ತದೆ. ನಮ್ಮ ಊರನ್ನ ಹೆಂಗ್ ಕಾಪಾಡ್ಬೇಕು ಅಂತ ಹೇಳ್ತಾ ನಾವೆಲ್ಲ ಮಹಿಳೆಯರಿಗೆ ನಾವು ಸಪೋರ್ಟ್ ಮಾಡಕ್ಕೆ. ಇನ್ನೊಂದು, ಮಹಿಳೆಯರು ಇವತ್ತು ಅಂಗನವಾಡಿ ಕಾರ್ಯಕರ್ತರು ಮತ್ತೆ ಆಶಾ ಕಾರ್ಯಕರ್ತರು ಯಾಕಪ್ಪ ಅಂತಂದ್ರೆ ಇವತ್ತು ಸರ್ಕಾರದಲ್ಲಿ ಏನೋ ಒಂದು ಆದೇಶ ಮಾಡ್ಬಿಡ್ತಾರೆ, ಪ್ರತಿ ಮನೆ ಮನೆಗೂ ನೀವು ಸರ್ವೆ ಮಾಡಿ, ಪ್ರತಿ ಮನೆಗೂ ನೀವು ಎಲ್ಲ ಇಟ್ಕೊಳ್ಳಿ ಅಂತ. ಪ್ರತಿ ಯಾವುದೇ ಅಧಿಕಾರಿ ಬಂದ್ರು ಕೂಡ ಆ ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು
ಸಪ್ರೇಟ್ ಬೈಟ್ಸ್ ತಗೊಳ್ಳೋಣ, ಇಲ್ಲಿ ಸರಿ ಹೋಗ್ತಿಲ್ಲ ಅವ್ರದ್ದು.
ನನ್ನ ನೀವು ತಗೊಳ್ಳಿ.
ಪ್ರತಿ ಮನೆಗೂ ಹೋಗಿ ವಿಸಿಟ್ ಕೊಟ್ಟು ಮಹಿಳೆಯರು ಮತ್ತೆ ಬಾಂತಿಯರಿಗೆ
ಸರಿಯಾಗಿತ್ತಿಲ್ಲ,
ಈಗ ನಮ್ಮ ದೇಶ ಬಳ್ಳಿಯ ಅರಳ ಅಂತ ಅದನ್ನ ಪ್ರತಿ ತಿಂಗಳು ಕೂಡ ಅವರು ಸ್ವಚ್ಛತವಾಗಿ ಹಾಸ್ಪಿಟಲ್ ಅಲ್ಲಿ ಕರ್ಕೊಂಡ್ಬಂದು ಚೆಕ್ ಮಾಡ್ಸೋದಾಗ್ಲಿ, ಅಥವಾ ಅವ್ರಿಗೆ ತಿಂಗಳು ಒಂದ್ಸರಿ ಅವ್ರನ್ನ ಸ್ಕ್ಯಾನಿಂಗ್ ಮಾಡೋದಾಗ್ಲಿ, ಮಗು ಹೆಂಗ್ ಬೆಳೀತದೆ ಅಂತ ಹೇಳಕ್ಕೆ ನಮ್ಮ ಈ ಭಾರತದಲ್ಲಿ ಹೆಂಗ ಅವ್ರನ್ನ ಒಂದು ದೇಶದಲ್ಲಿ ಏನ್ ಆಗ್ತಾರೆ ಅಂದ್ರೆ ಅದನ್ನ ಫಸ್ಟ್ ಅವರು ಬೇಸಿಕ್ ಮಾಡೋದವ್ರು.
ನಾನು ಹೇಳ್ಕೊಟ್ಟಿಲ್ಲ, ನೀವು ಹೇಳ್ಕೊಡ್ಲಿಲ್ಲ.
ಮಾಡ್ಕೊಳ್ಳಿ ಬಿಡಿ, ಅಲ್ಲಿ ಒಳಗಡೆ ಮಾಡ್ಕೊಳ್ಳಿ.
ನಮಗೆ ಓಟ್ ಹಾಕಿರೋ ತಾಯಿಗಳಿರ್ತಾರೆ, ಅವ್ರ ಮನೆಗಳೆಲ್ಲ ನೋಡ್ಕೋಬೇಕಾದ್ರೆ ಆಶಾ ಕಾರ್ಯಕರ್ತರು ಹೋಗಿ ನೋಡ್ಬೇಕು, ಮತ್ತೆ ಅಂಗನವಾಡಿಯವರು ಹೋಗಿ ನೋಡ್ಬೇಕು. ನಮ್ಮನ್ನ ನಂಬಿ ಓಟ್ ಹಾಕಿರ್ತಾರೆ, ಅವ್ರ ನಂಬಕ್ಕೆ ಅವ್ರನ್ನ ನಾವು ನೋಡ್ಬೇಕು ಅಂದ್ರೆ ನಾವು ಆಶಾ ಕಾರ್ಯಕರ್ತರಾಗ್ಬೋದು, ಅಂಗನವಾಡಿಯವರಾಗ್ಬೋದು. ಅವನ್ನೆಲ್ಲ ನಾವು ನೋಡಿದಾಗ ಅವರು ಪ್ರತಿಯೊಂದು ಮನೆಗೂ ಸರ್ವೆ ಮಾಡ್ತಾರೆ.
ಹಾಂ ಹಾಂ.
ಬಾಂತಿರ್ ಬಸರಿನ ಕೂಡ ಅವರು ಕಾಪಾಡ ಅಂತ ಇವರು ಆಶಾ ಕಾರ್ಯಕರ್ತರು, ಅಂಗನವಾಡಿಯವರು. ಅವರು ನಮ್ಮ ದೇಶ, ನಮ್ಮ ಊರು, ನಮ್ಮ ನಾಡನ್ನು ಕಟ್ಟ ಅಂತ ಬಳ್ಳಿ ಇದನ್ನ ಮಗುನ ಅವ್ರ ತಾಯಿನ ಎಷ್ಟು ಸ್ವಚ್ಛವಾಗಿ ಕಾಪಾಡ್ತಾರೆ ಅಂತಂದ್ರೆ ಅವ್ರಿಗೆ ನಾವು ಎಷ್ಟು ಗೌರವ ಸಲ್ಲಿಸಲು ಸಾಲಲ್ಲ. ಅಂಗನವಾಡಿ ಕಾರ್ಯಕರ್ತರಿಗೆ ಮತ್ತೆ ಆಶಾ ಕಾರ್ಯಕರ್ತರಿಗೆ ಮತ್ತೆ ಡಾಕ್ಟರ್ಗೆ ಕೆಲವ್ರಿಗೆ ಎಷ್ಟು ಗೊತ್ತಿದೆ ಏನೋ ಗೊತ್ತಿಲ್ಲ. ಯಾವುದೇ ಒಂದು ಸರ್ಕಾರದಲ್ಲಿ ಒಂದು ಯೋಜನೆ ಮಾಡಿದ್ರು ಕೂಡ ಫಸ್ಟ್ ಅಂಗನವಾಡಿ ಅವ್ರಿಗೆ ಬರೋದು.
ಸಂಬಳ ಕಮ್ಮಿ ಸರ್.
ಯಾವುದೇ ಒಂದು ಯೋಜನೆ ಮಾಡಿದ್ರು ಆಶಾ ಕಾರ್ಯಕರ್ತರಿಗೆ ಮಾಡೋದು, ಸರ್ವೆ ಮಾಡಿ ಅಂತ ಹೇಳ್ತಾರೆ. ಪಂಚಾಯತಿ ಈ ದೇಶ ಕಟ್ಟಬೇಕಾದ್ರೆ ಪಂಚಾಯತಿ ಆಡಳಿತಾಧಿಕಾರಿ ಇರ್ಬೋದು, ಮತ್ತೆ ಪಂಚಾಯತಿನಲ್ಲಿ ಸಿಬ್ಬಂದಿ ವರ್ಗ ಇರ್ಬೋದು, DC AC ಯಾರೇ ಹೇಳಿದ್ರು ಮತ್ತೆ ಪಂಚಾಯತಿಗೆ ಫೋನ್ ಮಾಡಿ ಹೇಳ್ಬಿಡ್ತಾರೆ. ಇವರಿದ್ದು ಆಶಾ ಕಾರ್ಯಕರ್ತರಿಗೆ ಹೇಳ್ತಾರೆ, ಆಶಾ ಕಾರ್ಯಕರ್ತಿದ್ದು ಅಂಗನವಾಡಿ ಅವ್ರಿಗೆ ಹೇಳ್ತಾರೆ, ಮಾಹಿತಿ ಕೊಡಿ, ಸರ್ವೆ ಮಾಡಿ ಅಂತ. ಈಗ ಜಾತಿ ಸಮೀಕ್ಷೆ ಮಾಡ್ತಾವ್ರೆ. ಜಾತಿ ಸಮೀಕ್ಷೆ ಮನೆ ಮನೆಗೆ ಹೋಗಿ ಅದನ್ನ ಸಮೀಕ್ಷೆ ಮಾಡ್ಬೇಕು. ಯಾವ ಯಾವ ಜಾತಿನಲ್ಲಿ ಏನೇನಿದೆ ಅಂತ ಸಮೀಕ್ಷೆ ಮಾಡ್ಬೇಕು. ಅದಿದ್ರೆ ಮತ್ತೆ ಸರ್ಕಾರ ನಡೆಸಕ್ಕಾಗೋದು. ಸರ್ಕಾರದವ್ರು ಬಂದು ಇಲ್ಲಿ ಮಾಡೋಕ್ಕಾಗಲ್ಲ. ಸರ್ಕಾರ ಯಾರು ಅಂದ್ರೆ ಆ ಊರಿನ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಕೆಲಸ ಮಾಡ್ತಾರಲ್ಲ, ಆ ಗ್ರಾಮ ಪಂಚಾಯತಿ ಸದಸ್ಯರು ಮತ್ತೆ ಆಶಾ ಕಾರ್ಯಕರ್ತರು, ಅಂಗನವಾಡಿ ಮಹಿಳೆಯರು, ಇವರೆಲ್ಲ ಚೆನ್ನಾಗಿ ಮಾಡಿದ್ರೆ ಮಾತ್ರ ಆ ಊರಲ್ಲಿ ಊರ ಬೆಳಗ್ಗೆ ಅಭಿವೃದ್ಧಿ ಆಗಕ್ಕೆ ಸಾಧ್ಯ. ಆ ಊರಲ್ಲಿ ನಮ್ಮನ್ನ ನಂಬಿ ಓಟ್ ಹಾಕಿರ್ತಾರೆ. ನಾವು ಅವ್ರನ್ನ ಕಾಪಾಡ್ಬೇಕಾದ್ರೆ ನಾವು ಆಶಾ ಕಾರ್ಯಕರ್ತರಲ್ಲಿ ಅಂಗನವಾಡಿ.